ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಪ್ರತಿಯೊಬ್ಬರು ಕೂಡ ನಾನು ಇಷ್ಟು ದೂರ ಹಾರಬಲ್ಲೆ, ನಾನು ಹತ್ತು ಯೋಜನ, ನಾನು ಇಪ್ಪತ್ತು ಯೋಜನ, ನಾನು ಮೂವತ್ತು ಯೋಜನ ಅಂತ ಹೇಳ್ತಾ ಹೇಳ್ತಾ ಕೊನೆಗೆ ಅಂಗದ ಹೇಳ್ತಾನೆ, ನಾನು ನೂರು ಯೋಜನದ ದೂರವನ್ನು ಹಾರಬಲ್ಲೆ, ಆದರೆ ಮುಂದೆ ಅಲ್ಲಿ ಹೋದ ಮೇಲೆ ಏನ್ ಮಾಡ್ಬೇಕಂತ ನನಗೆ ಗೊತ್ತಿಲ್ಲ. ಕೊನೆಗೆ ಜಾಂಬವಂತ ಹೇಳ್ತಾನೆ, ನನಗೆ ವಾಸ್ತವಿಕವಾಗಿ ತೊಂಬತ್ತ ಆರು ಯೋಜನ ಹಾರುವಂತಹ ಸಾಮರ್ಥ್ಯ ಇತ್ತು, ಆದರೆ ಹಿಂದೆ ಯಾವ ವಾಮನ ರೂಪಿಯಾದಂತಹ ಪರಮಾತ್ಮನ ಒಂದು ವೈಭವವನ್ನು ನೋಡಿ, ಅವನು ತ್ರಿವಿಕ್ರಮನಾಗಿದ್ದನ್ನು ನೋಡಿ ಸಂಭ್ರಮದಿಂದಾಗಿ ಭೂ ಪ್ರದಕ್ಷಿಣೆ ಮಾಡಬೇಕಾದ್ರೆ ನನ್ನ ಮೊಣಕಾಲಿಗೆ ಮೇರು ಪರ್ವತ ತಾಕಿ ನೋವಾಯಿತು. ಹಾಗಾಗಿ ನನಗೀಗ ತೊಂಬತ್ತು ಯೋಜನೆ ಮಾತ್ರ ಹಾರ್ಲಿಕ್ಕೆ ಸಾಧ್ಯ. ತನ್ನ ಒಂದು ಬಲವನ್ನು ಕೂಡ ಪ್ರಾಮಾಣಿಕವಾಗಿ ಹೇಳ್ಕೊಳ್ತಾನೆ. ಇಷ್ಟೆಲ್ಲ ಆದ ಮೇಲೆ ಹಿರಿಯನಾದಂತಹ ಯಾವ ಜಾಂಬವಂತ ಒಂದು ಮಾತನ್ನು ಹೇಳ್ತಾನೆ, ನಮ್ಮೆಲ್ಲರಲ್ಲಿ ಈ ಒಂದು ನೂರು ಯೋಜನ ವಿಸ್ತೀರ್ಣವಾದಂತಹ ಒಂದು ಪರ್ ಆ ಸಮುದ್ರವನ್ನ ದಾಟಿ ಅಲ್ಲಿ ಮಧ್ಯೆ ಬರುವಂತಹ ವಿಘ್ನಗಳನ್ನ ಪರಿಹಾರ ಮಾಡಿಕೊಂಡು, ಅಲ್ಲಿ ಸೀತೆಯನ್ನು ಹುಡುಕಿಕೊಂಡು, ಅಲ್ಲಿ ಏನಾದರೂ ಕೂಡ ಸಮಸ್ಯೆ ಬಂದ್ರೆ ಅದನ್ನೂ ಪರಿಹಾರ ಮಾಡಿಕೊಂಡು ಬರುವಂತಹ ಸಾಮರ್ಥ್ಯ ಇರುವ ಏಕೈಕ ವ್ಯಕ್ತಿ ಅಂದ್ರೆ ಅದು ಹನುಮಂತ ಮಾತ್ರ. ಭವೇಯುರನ್ನೇಪಿ ತಥೋ ಹನುಮಾನ್ ಏಕಃ ಸಮರ್ಥೋ ನ ಪರೋಸ್ತಿ ಕಶ್ಚಿತ್ ಎಂಬುದಾಗಿ ಹನುಮಂತನೊಬ್ಬನೇ ಅತ್ಯಂತ ಸಮರ್ಥನಾದಂತಹ ವ್ಯಕ್ತಿ ಎಂಬುದಾಗಿ ಆ ಜಾಂಬವಂತ ಹೇಳ್ತಾನೆ. ಮುಂದೆ ಅನೇಕ ಮಾತುಗಳನ್ನ ಹೇಳ್ತಾ ಹೋಗ್ತಾನೆ. ಐವತ್ತೆಂಟನೇ ಶ್ಲೋಕ. ಉಕ್ತ್ವಾ ಸ ಇತ್ತಂ ಪುನರಾಹ ಸೂನುಂ ಪ್ರಾಣಸ್ಯ ನಿಸ್ಸೀಮ ಬಲಂ ಪ್ರಕಾಶಯನ್ ತ್ವಮೇಕ ಏವಾತ್ರ ಪರಂ ಸಮರ್ಥಃ ಕುರುಷ್ವ ಚೈತತ್ ಪರಿಪಾಹಿ ವಾನರಾನ್. ಪದಚ್ಛೇದ. ಉಕ್ತ್ವಾ ಸಹ ಇತ್ತಂ ಪುನಃ ಆಹ ಸೋನುಂ ಪ್ರಾಣಸ್ಯ ನಿಸ್ಸೀಮಬಲಂ ಪ್ರಕಾಶಯನ್ ತ್ವಂ ಏಕಃ ಏವ ಅತ್ರ ಪರಂ ಸಮರ್ಥಃ ಕುರುಷ್ವ ಚ ಏತತ್ ಪರಿಪಾಹಿ ವಾನರಾನ್. ಇಷ್ಟು ಹೇಳಿದ ಮೇಲೆ ಉಕ್ತ್ವಾ ಸ ಇತ್ತಂ, ಇತ್ತಂ ಅಂದ್ರೆ ಈ ರೀತಿಯಾಗಿ ಉಕ್ತ್ವಾ ಹೇಳಿ ಆ ಯಾವ ಜಾಂಬವಂತ ಪುನಃ ಮತ್ತೆ ಹೀಗೆ ಹೇಳ್ತಾ ಇದ್ದಾನೆ. ಏನಂತ? ಸೂನುಂ ಪ್ರಾಣಸ್ಯ ನಿಸ್ಸೀಮ ಬಲಂ ಪ್ರಕಾಶಯನ್. ಪ್ರಾಣಸ್ಯ ಸೂನುಂ ಅಂದ್ರೆ ಹನುಮಂತ ದೇವರ ಒಂದು ನಿಸ್ಸೀಮವಾದಂತಹ ಬಲ. ನಿಸ್ಸೀಮ ಬಲ ಅಂತಂದ್ರೆ ಸೀಮೆ ಅಂದ್ರೆ ಒಂದು ಕೊನೆ, ಒಂದು ಊರಿಗೆ ಸೀಮೆ ಅಂತ ಇರುತ್ತೆ, ಜಮೀನಿಗೆ ಸೀಮೆ ಅಂತ ಇರುತ್ತೆ, ಒಂದು ಬಾರ್ಡರ್ ಅಂತ. ಪರಮಾತ್ಮನ ಬಲ ಅದು ನಿಸ್ಸೀಮವಾದಂತಹ ಬಲ, ಅದು ಯಾವುದಕ್ಕೂ ಕೂಡ ಕೊನೆ ಇಲ್ಲದೆ ಇರುವಂತಹ ಅಪಾರವಾದಂತಹ ಬಲ ಅದು ಹನುಮಂತ ದೇವರ ಬಲ. ಅದನ್ನು ಎಲ್ಲ ಕಪಿಗಳಿಗೂ ಕೂಡ ತಿಳಿಸುತ್ತಾ ಜಾಂಬವಂತ ಹೇಳ್ತಾನೆ, ತ್ವಂ ಏಕ ಏವಾತ್ರ ಪರಂ ಸಮರ್ಥಃ. ಅತ್ರ ಅಂದ್ರೆ ಈ ವಿಚಾರದಲ್ಲಿ, ಲಂಕೆಗೆ ಹಾರುವಂತಹ ವಿಚಾರದಲ್ಲಿ, ತ್ವಂ ಏಕ ಏವ ನೀನೊಬ್ಬನೇನೆ ಪರಂ ಸಮಃ ಅತ್ಯಂತ ಸಮರ್ಥನಾದಂತಹ ವ್ಯಕ್ತಿ, ಕುರುಷ್ವ ಚೈತತ್ ಪರಿಪಾಹಿ ವಾನರಾನ್. ಹಾಗಾಗಿ ನೀನು ಈ ಕಾರ್ಯವನ್ನ, ಏತತ್ ಅಂದ್ರೆ ಈ ಕಾರ್ಯವನ್ನೇ, ಕುರುಷ್ವ ಮಾಡು, ಪರಿಪಾಹಿ ವಾನರಾನ್ ವಾನರರನ್ನ ಕಾಪಾಡುವಂತ ಜಾಂಬವಂತ ಹೇಳ್ತಾ ಇದ್ದಾನೆ. ಅಂದ್ರೆ ಒಂದು ವೇಳೆ ಈಗ ಸೀತೆಯನ್ನು ಹುಡುಕದೆ ಹೋದರೆ ಕಪಿಗಳು ಪ್ರಾಣತ್ಯಾಗ ಮಾಡುವಂತ ಪರಿಸ್ಥಿತಿ ಬರುತ್ತೆ. ಒಂದು ಪ್ರಾಯೋಪವೇಶಕ್ಕೆ ಕೂತ್ಕೊಂಡ್ಬಿಟ್ಟಿದ್ದಾರೆ, ವಾಪಸ್ ಹಾಗೆ ಹೋದರೆ ಅಲ್ಲಿ ಸುಗ್ರೀವನ ಕಾಟ. ಹಾಗಾಗಿ ಸೀತೆಯನ್ನು ಹುಡುಕಿಕೊಟ್ಟು ನಮ್ಮನ್ನು ಕಾಪಾಡು, ಎಲ್ಲ ವಾನರರನ್ನು ಕೂಡ ಕಾಪಾಡು, ಪರಿಪಾಹಿ ವಾನರಾನ್ ಎಂಬುದಾಗಿ ಆ ಒಂದು ಹಿರಿ ಎಲ್ಲ ಕಪಿಗಳ ಪರವಾಗಿ, ಆ ಒಂದು ಸೈನ್ಯದ ಪರವಾಗಿ ಜಾಂಬವಂತ ಹನುಮಂತನ ಹತ್ತಿರ ಒಂದು ಪ್ರಸ್ತಾವವನ್ನ ಮಾಡ್ತಾ ಇದ್ದಾನೆ. ಇಷ್ಟು ಹೇಳಿದ ಮೇಲೆ ಏನಾಯಿತು ಅಂತ ತಿಳಿಸ್ತಾ ಇದ್ದಾರೆ. ಇತೀರಿತೋಸೌ ಹನುಮಾನ್ ನಿಜೇಪ್ಸಿತಂ ತೇಷಾಂ ಅಶಕ್ತಿಂ ಪ್ರಕಟಾಂ ವಿಧಾಯ ಅವರ್ಧತಾಶು ಪ್ರವಿಚಿಂತ್ಯ ರಾಮಂ ಸುಪೂರ್ಣ ಶಕ್ತಿಂ ಚರಿತೋಸ್ತದಾಜ್ಞಾಂ. ಪದಚ್ಛೇದ. ಇತಿ ಈರಿತಃ ಅಸೌ ಹನುಮಾನ್ ಹನುಮಾನ್ ನಿಜೇಪ್ಸಿತಂ ತೇಷಾಂ ಅಶಕ್ತಿಂ ಪ್ರಕಟಾಂ ವಿಧಾಯ ಅವರ್ಧತ ಆಶು ಪ್ರವಿಚಿಂತ್ಯ ರಾಮಂ ಸುಪೂರ್ಣಶಕ್ತಿಂ ಚರಿತೋಃ ತದಾಜ್ಞಾಂ. ಇದು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ವಿರಚಿತೆ ಶ್ರೀಮನ್ಮಹಾಭಾರತ ತಾತ್ಪರ್ಯನಿರ್ಣಯೇ ಶ್ರೀರಾಮಚರಿತೆ ಸಮುದ್ರ ತರಣ ನಿಶ್ಚಯೋ ನಾಮ ಷಷ್ಠೋಧ್ಯಾಯ. ಅಂದ್ರೆ ಸಮುದ್ರ ತರಣ ನಿಶ್ಚಯ ಅಂದ್ರೆ ಸಮುದ್ರ ಹಾರಬೇಕು ಅಂತ ತೀರ್ಮಾನ ಆಯಿತು ಅನ್ನೋ ಆ ಪ್ರಧಾನವಾದ ವಿಚಾರ ಈ ಒಂದು ಅಧ್ಯಾಯದಲ್ಲಿ ಬರುತ್ತೆ. ಹಾಗಾಗಿ ಇದಕ್ಕೆ ಸಮುದ್ರ ತರಣ ನಿಶ್ಚಯೋ ನಾಮ ನಿಶ್ಚಯ ಅಂತ ಹೆಸರು. ಇತಿ ಈ ರೀತಃ, ಈ ರೀತಿಯಾಗಿ ಜಾಂಬವಂತ ಹೇಳಿದ. ಆ ಸಂದರ್ಭದಲ್ಲಿ ಹನುಮಾನ್ ನಿಜೇಪ್ಸಿತಂ ತೇಷಾಂ ಅಶಕ್ತಿಂ ಪ್ರಕಟಾಂ ವಿಧಾಯ, ನಿನ್ನ ನಾನು ಹೇಳಿದಂತೆ ಏನೋ ಶಾಪ ಇತ್ತು ಅದಕ್ಕೋಸ್ಕರ ಹನುಮಂತ ಆ ರೀತಿ ಇದ್ದ ಅಂತಲ್ಲ, ಪ್ರಧಾನವಾಗಿ ತೇಷಾಂ ಅಶಕ್ತಿಂ ಪ್ರಕಟಾಂ ವಿಧಾಯ, ಉಳಿದ ಎಲ್ಲ ಕಪಿಗಳ ಅಶಕ್ತಿಯನ್ನ, ಅವರಿಗೆ ಅಷ್ಟು ಸಾಮರ್ಥ್ಯ ಇಲ್ಲ, ಪರಿಪೂರ್ಣವಾದಂತಹ ಸಾಮರ್ಥ್ಯ ಇರೋದು ಯಾರಿಗೆ? ನನಗೆ ಮಾತ್ರ, ಹನುಮಂತನಿಗೆ ಮಾತ್ರ ಅನ್ನೋದನ್ನ ಪ್ರಕಟ ಮಾಡ್ಲಿಕ್ಕೆ, ಅವರ ಅಶಕ್ತಿಯನ್ನು ಪ್ರಕಟ ಮಾಡಬೇಕು, ತನ್ನ ಶಕ್ತಿಯನ್ನ ಪ್ರಕಟ ಮಾಡಬೇಕು. ಹಾಗಾಗಿ ಅದನ್ನ ತೋರಿಸಲಿಕ್ಕೋಸ್ಕರ ಇಲ್ಲಿ ತನಕ ಸುಮ್ಮನೆ ಇದ್ದ, ಇವಾಗ ಅವರ ಶಕ್ತಿಯನ್ನು ಪ್ರಕಟಗೊಳಿಸಿದ, ತನ್ನ ಶಕ್ತಿ ಏನಂತಲೂ ಕೂಡ ಎಲ್ಲ ಕಪಿಗಳಿಗೆ ಗೊತ್ತಾಯ್ತು. ಯಾಕಂದ್ರೆ ಜಾಂಬವಂತ ಹೇಳ್ತಾ ಇದ್ದಾನೆ, ನಿಮ್ಮ ಯಾರ ಕೈಯಲ್ಲೂ ಆಗಲ್ಲ, ಆಗೋದು ಅಂತಂದ್ರೆ ಹನುಮಂತನ ಕೈಯಲ್ಲಿ ಮಾತ್ರ ಅಂತ ತಾನೇ ಮಾಡ್ತಾನೆ. ವಿಶೇಷವಾಗಿ ಸುಪೂರ್ಣ ಶಕ್ತಿಂ ರಾಮಂ ಪ್ರವಿಚಿಂತ್ಯ, ತಕ್ಷಣ ಅವನೇನ್ ಮಾಡ್ದ, ಅವರ್ಧತ ಬೆಳೆದು ಬಿಟ್ಟ. ಅಂದ್ರೆ ಸಾಮಾನ್ಯ ಒಂದು ರೂಪ ಎತ್ತರದಲ್ಲಿ ಇದ್ದಂತಹ ಹನುಮಂತ ಅದು ಎಲ್ಲ ಕಪಿಗಳ ರೀತಿ ಇದ್ದ ಸಾಮಾನ್ಯವಾಗಿ. ಯಾವಾಗ ಹಾರ್ಬೇಕು ಅಂತ ತೀರ್ಮಾನ ಮಾಡಿದನೋ ಆವಾಗ ತಕ್ಷಣದಲ್ಲಿ ಆಕಾಶದೆತ್ತರಕ್ಕೆ ಬೆಳೆದು ಬಿಟ್ಟ ಎಂಬುದಾಗಿ ಹೇಳ್ತಾರೆ. ಅದು ಕೂಡ ಬೆಳೆದದ್ದು ಹೇಗೆ? ಪ್ರವಿಚಿಂತ್ಯ ರಾಮಂ ಸುಪೂರ್ಣ ಶಕ್ತಿ, ಪರಿಪೂರ್ಣ ಸಾಮರ್ಥ್ಯ ಇರುವಂಥವನು ಪರಮಾತ್ಮ ಒಬ್ಬನೇ, ಸುಪೂರ್ಣ ಶಕ್ತಿ, ಅವನನ್ನು ಬಿಟ್ಟು ಬೇರೆ ಯಾರಿಗೂ ಕೂಡ ಪರಿಪೂರ್ಣವಾದ ಶಕ್ತಿ ಇಲ್ಲ. ಪರಿಪೂರ್ಣವಾದಂತಹ ಶಕ್ತಿ ಇರುವಂತಹ ರಾಮದೇವರನ್ನ ವಿಶೇಷವಾಗಿ ಪ್ರವಿಚಿಂತ್ಯ ಮನಸ್ಸಿನಲ್ಲಿ ಚಿಂತನೆ ಮಾಡಿಕೊಂಡು ತದಾಜ್ಞಾಂ ಚರಿತೋಹೋ, ಆ ಪರಮಾತ್ಮನ ಆಜ್ಞೆಯನ್ನ ಚರಿತೋಹೋ ಮಾಡಲಿಕ್ಕೆ ಇಚ್ಛೆ ಉಳ್ಳಂತಹ ಹನುಮಂತ. ರಾಮದೇವರ ಆಜ್ಞೆ ಏನು? ಲಂಕೆಗೆ ಹೋಗಿ ಸೀತೆಯನ್ನು ಹುಡುಕಿಕೊಂಡು ನಾನು ಕೊಟ್ಟಂತಹ ಉಂಗುರವನ್ನು ಕೊಟ್ಟು ಬರಬೇಕು ಅಂತ. ಹಾಗೆ ಅದನ್ನು ನಡೆಸಿಕೊಡ್ಲಿಕ್ಕೋಸ್ಕರ ಹನುಮಂತ ಆಶು ಅವರ್ಧತ, ತಕ್ಷಣದಲ್ಲಿ, ಆಶು ಅಂದ್ರೆ ಇಮಿಡಿಯೇಟ್ ಅಂತ, ತಕ್ಷಣದಲ್ಲಿ ಬೆಳೆದು ನಿಂತ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಉಪನಿಷತ್ನಲ್ಲಿ ಬರುವಂತಹ ಒಂದು ಮಾತು ತಮ್ ಯಥ ಯಥಾ ಉಪಾಸತೆ ತಥೈವ ಭವತಿ ಅಂತ. ಅಂದ್ರೆ ಪರಮಾತ್ಮನನ್ನು ನಾವು ಯಾವ ರೀತಿಯಾಗಿ ಚಿಂತನೆ ಮಾಡ್ತೀವೋ ಪರಮಾತ್ಮ ನಮಗೆ ಅದನ್ನೇ ಕೊಡ್ತಾನೆ ಅಂತ. ಪರಮಾತ್ಮನನ್ನು ನಾವು ಜ್ಞಾನಸ್ವರೂಪಿ ಜ್ಞಾನಸ್ವರೂಪಿ ಅಂತ ಚಿಂತನೆ ಮಾಡಿದರೆ ನಮ್ಮ ಯೋಗ್ಯತೆಗೆ ಅನುಗುಣವಾದಂತಹ ಜ್ಞಾನವನ್ನು ಕೊಡ್ತಾನೆ. ಹಾಗೆ ಬಲಸ್ವರೂಪಿ ಚಿಂತನೆ ಮಾಡಿದ್ರೆ ಬಲವನ್ನು ಕೊಡ್ತಾನೆ. ಇಲ್ಲಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸುಪೂರ್ಣ ಶಕ್ತಿಂ ಚರಿತೋಹ, ಆ ಸುಪೂರ್ಣ ಶಕ್ತಿಂ ರಾಮಂ ಪ್ರವಿಚಿಂತ್ಯ, ಪರಿಪೂರ್ಣ ಸಾಮರ್ಥ್ಯ ಇರುವಂತಹ ರಾಮದೇವರನ್ನ ಚಿಂತನೆ ಮಾಡಿ ಮುಂದೆ ಆಗ್ಬೇಕಾದದ್ದು ಯಾವುದು? ಬಲ ಕಾರ್ಯ. ಹಾಗಾಗಿ ಪರಮಾತ್ಮನ ಬಲವನ್ನು ಒಂದು ಕ್ಷಣ ಚಿಂತನೆ ಮಾಡಿ ತಾನೇ ಮಾಡಿದ, ಎತ್ತರಕ್ಕೆ ಬೆಳೆದು ನಿಂತ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಈ ಒಂದು ಐವತ್ತೊಂಬತ್ತು ಶ್ಲೋಕ ಇರುವಂತಹ ಆರನೇ ಅಧ್ಯಾಯ ಎಂಬುದು ಮುಗಿಯುತ್ತೆ. ಮುಂದೆ ಪ್ರಸಿದ್ಧವಾದಂತಹ ಒಂದು ಅಧ್ಯಾಯ ಏಳನೇ ಅಧ್ಯಾಯ ಸುಂದರ ಕಾಂಡ ಅಂತ. ಆ ಸುಂದರ ಕಾಂಡದ ಒಂದು ಚಿಂತನೆಯನ್ನ ನಾವು ನಾಳೆ ಪಾಠದಲ್ಲಿ ಮಾಡೋಣ. ಈಗ ಮತ್ತೆ ಆರನೇ ಅಧ್ಯಾಯದ ಒಂದು ಹಿಂದೆ ಏನಾಯಿತು ಅಂತ ಐವತ್ತೊಂಬತ್ತು ಶ್ಲೋಕಗಳಲ್ಲಿ ಆಚಾರ್ಯರು ಏನೇನು ಹೇಳಿದ್ದಾರೆ ಅಂತ ಒಂದು ಸಲ ಮೆಲುಕು ಹಾಕುವ ತರ ಒಂದು ರಾಯರ ಭಾವಸಂಗ್ರಹ ಇದೆ, ಅದರ ಚಿಂತನೆಯನ್ನ ಮಾಡೋಣ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಸುಗ್ರೀವೇಣ ಸಖಿತ್ವಂ ಆಪ್ಯ ಶಪಥಂ ಕೃತ್ವಾ ವಧೇ ವಾಲಿನಃ ತಾಲಾನ್ ಸಪ್ತ ವಿಭಿದ್ಯ ವಾಲಿ ನಿಧನಂ ಕೃತ್ವಾ ಸ್ವರಾಜ್ಯೇ ಸ್ಥಿತಂ. ಮಾರ್ತಾಂಡಿಂ ಚ ವಿಧಾಯ ಮಾರುತಭುವಾ ಯಾಮ್ಯಂ ಯಾಮ್ಯಾಂ ದಿಶಂ ಗಚ್ಚತ ಸೀತಾನ್ವೇಷಣಮಿಚ್ಛತ ಅಬ್ಧಿತರಣೇ ರಾಮಃ ಅವತಾಚ್ಚಿಂತಿತಃ.
ಇಲ್ಲಿ ರಾಯರು ಹೇಳ್ತಾ ಇದ್ದಾರೆ, ಪ್ರಾರಂಭ ಆಗಿದ್ದೇನು ಈ ಅಧ್ಯಾಯದಲ್ಲಿ? ಸುಗ್ರೀವನೊಂದಿಗೆ ಸಖ್ಯ, ಸುಗ್ರೀ ಸುಗ್ರೀವೇಣ ಸಖಿತ್ವಮಾಪ್ಯ. ಮೊದಲು ಸುಗ್ರೀವನೊಟ್ಟಿಗೆ ಸ್ನೇಹವನ್ನು ಬೆಳೆಸಿದರು ಇಬ್ಬರು ಕೂಡ. ಆಮೇಲೆ ಶಪಥಂ ಕೃತ್ವ ವಧೇ ವಾಲಿನಃ, ನಾನು ವಾಲಿಯನ್ನು ಸಂಹಾರ ಮಾಡ್ತೇನೆ ಅಂತ ರಾಮದೇವರು ಪ್ರತಿಜ್ಞೆ ಮಾಡಿದರು. ಆಮೇಲೆ ತಾಲಾನ್ ಸಪ್ತ ವಿವಿದ್ಯ, ಸುಗ್ರೀವನಿಗೆ ನಂಬಿಕೆ ಬರಲಿಲ್ಲ. ಹಾಗಾದ್ರೆ ನೀನು ವಾಲಿಯನ್ನು ಸಂಹಾರ ಮಾಡುವಷ್ಟು ಸಮರ್ಥರಾದಂಥ ವ್ಯಕ್ತಿ ಅಂತ ನನಗನ್ನಿಸ್ಬೇಕು ಅಂತಂದ್ರೆ ನೀನೇನ್ ಮಾಡ್ಬೇಕು? ಆ ವಾಲಿಯ ಕೈಯಲ್ಲಿ ಅಲುಗ ಎಲೆಯನ್ನು ಅಲುಗಾಡಿಸಲಿಕ್ಕೂ ಆಗದೇ ಇರುವಂತಹ ಒಂದು ಆ ತಾಳವೃಕ್ಷಗಳಿದ್ದಾವೆ, ಏಳು ತಾಳವೃಕ್ಷಗಳು. ಆ ತಾಳವೃಕ್ಷಗಳನ್ನ ಒಂದೇ ಒಂದು ಬಾಣದಲ್ಲಿ ಛೇದನ ಮಾಡಬೇಕು ಅಂತ ಹೇಳಿದ. ಅದನ್ನು ರಾಮದೇವರು ಮಾಡಿದರು. ಆಮೇಲೆ ಏನ್ ಮಾಡಿದರು? ವಾಲಿ ನಿಧನಂ, ವಾಲಿಯನ್ನ ಸಂಹಾರ ಮಾಡಿದರು. ಆಮೇಲೆ ಸ್ವರಾಜ್ಯೇ ಸ್ಥಿತಂ ಮಾರ್ತಾಂಡಿಂಚ ವಿದಾಯ, ಆ ಒಂದು ರಾಜ್ಯದಲ್ಲಿ ಸುಗ್ರೀವನನ್ನ ಪಟ್ಟಾಭಿಷೇಕ ಮಾಡಿದರು. ಮಾರ್ತಾಂಡಿ ಅಂದ್ರೆ ಸುಗ್ರೀವ, ಮಾರ್ತಾಂಡ ಅಂತಂದ್ರೆ ಆ ಸೂರ್ಯ, ಮಾರ್ತಾಂಡಿ ಅಂದ್ರೆ ಸೂರ್ಯನ ಮಗ. ಹೇಗೆ ದಶರಥನ ಮಗ ದಾಶರಥಿಯೋ ಹಾಗೆ ಮಾರ್ತಂಡನ ಮಗ ಮಾರ್ತಾಂಡಿ ಅಂತ. ಅವನನ್ನು ಕೂಡಿಸಿ ಮುಂದೇನಾಯಿತು? ಮಾರುತ ಭುವ ಯಾಮ್ಯಾಂ ದಿಶಂ ಗಚ್ಚತ. ಮಾರುತ ಭುವ ಅಂದ್ರೆ ಆ ಹನುಮಂತ ದೇವರು, ಮಾರುತ ಅಂದ್ರೆ ವಾಯು, ಅವನ ಮಕ್ಕನಾದಂತಹ ಹನುಮಂತನಿಂದಾಗಿ ಯಾಮ್ಯಾಂ ದಿಶಂ ಗಚ್ಚತ, ಯಮನ ದಿಕ್ಕಿಗೆ ಹೊರಟರು. ಅರ್ಥಾತ್ ಯಮನ ದಿಕ್ಕು ಅಂದ್ರೆ ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕಿಗೆ ಹನುಮಂತನೇ ಮೊದಲಾದಂತಹ ಎಲ್ಲ ಪ್ರಧಾನವಾದಂತಹ ಕಪಿವೀರರು ಸೀತಾನ್ವೇಷಣೆಗೆ ಅಂತ ಹೋಗ್ತಾರೆ. ಆ ಸಂದರ್ಭದಲ್ಲಿ ಸೀತಾನ್ವೇಷಣ ಮಿಚ್ಛತಾಬ್ದಿತರಣೆ ರಾಮೋ ಅವತಾ ಚಿಂತಿತಃ. ನಾವು ಕೊನೆಯಲ್ಲಿ ನೋಡಿದ್ವಿ ಐವತ್ತೊಂಬತ್ತನೇ ಶ್ಲೋಕದಲ್ಲಿ, ರಾಮದೇವರನ್ನು ಚಿಂತನೆ ಮಾಡಿ ತಾನು ಹಾರಿದ ಅಂತ. ಹಾಗೆ ಸೀತಾನ್ವೇಷ ಆ ಒಂದು ಸಮುದ್ರ ಹಾರುವಂತ ಸಂದರ್ಭದಲ್ಲಿ ಹನುಮಂತನಿಂದ ಚಿಂತಿಸಲ್ಪಟ್ಟಂತಹ ರಾಮದೇವರು ನಮ್ಮನ್ನು ಅವತಾತ್ ಕಾಪಾಡಲಿ. ಚಿಂತಿತಃ ರಾಮಃ ಅವತಾತ್ ಅಂದ್ರೆ ಹನುಮಂತ ದೇವರು ರಾಮದೇವರನ್ನು ಚಿಂತನೆ ಮಾಡಿ ಮುಂದೆ ಸಮುದ್ರವನ್ನು ಸಮುದ್ರವನ್ನು ಹಾರ್ತಾರೆ. ಅಂತಹ ರಾಮದೇವರು ನಮ್ಮನ್ನ ಅವತಾತ್ ಅವತ ಅವತಾತ್ ಅಂದ್ರೆ ಕಾಪಾಡಲಿ, ಅವಪಾಲನೆ ಅಂತ ಧಾತು. ಹೀಗೆ ಈ ಒಂದು ಆರನೇ ಅಧ್ಯಾಯ ಇಲ್ಲಿಗೆ ಮುಗಿಯುತ್ತೆ. ಮುಂದೆ ಮತ್ತೆ ಸುಂದರಕಾಂಡ. ಸುಂದರಕಾಂಡ ಅಂತಂದ್ರೆ ವಾಸ್ತವಿಕವಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ಸುಂದರಕಾಂಡ ಇರೋದು ಸುಮಾರು ಐವತ್ತೈದರಿಂದ ಅರವತ್ತು ಅಧ್ಯಾಯಗಳಷ್ಟು ವಿಸ್ತಾರವಾಗಿದೆ. ಅಷ್ಟು ವಿಸ್ತಾರವಾಗಿರುವಂತಹ ಆ ಒಂದು ವಾಲ್ಮೀಕಿ ರಾಮಾಯಣದ ಸುಂದರಕಾಂಡವನ್ನ ಆಚಾರ್ಯರು ಇಲ್ಲಿ ಕೇವಲ ಐವತ್ತು ಶ್ಲೋಕ, ಒಂದೊಂದು ಅಧ್ಯಾಯಕ್ಕೆ ಒಂದೊಂದು ಶ್ಲೋಕ ಅಂತ ಇಟ್ಕೊಂಡ್ರು ಕೂಡ ಇನ್ನೂ ಕಡಿಮೆನೇ ಆಗುತ್ತೆ.
ಅಷ್ಟು ಸಂಕ್ಷಿಪ್ತವಾಗಿ ನಮಗೆ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಅಷ್ಟು ಸಂಕ್ಷಿಪ್ತವಾಗಿ ಮಾಡಿಕೊಟ್ಟಿದ್ದರೂ ಕೂಡ ಮೂಲಕ್ಕೆ ಚ್ಯುತಿ ಬಾರದಂತೆ ಅದನ್ನು ಸಮಗ್ರವಾಗಿ ನಮ್ಮ ಮುಂದೆ ತಂದು ಇಟ್ಟಿದ್ದಾರೆ. ಇದಕ್ಕೆ ಸುಂದರ ಕಾಂಡ ಅಂತ ಹೆಸರು. ಸುಂದರ ಕಾಂಡ ಅಂತಂದ್ರೆ ಸುಂದರನಾದಂತಹ ರಾಮಚಂದ್ರನ ದೇವರ ಪತ್ನಿಯಾದಂತಹ ಅತ್ಯಂತ ಸುಂದರಿಯಾದಂತಹ ಸೀತಾದೇವಿಯನ್ನ ಜೀವರಲ್ಲಿ, ಉಳಿದ ಜೀವರಲ್ಲಿ ಅತ್ಯಂತ ಸುಂದರನಾದಂತಹ ಹನುಮಂತ ದೇವರು ಹುಡುಕಿಕೊಂಡು ಬಂದಂತಹ ಸುಂದರವಾದಂತಹ ಕಾಂಡ ಅಂತ ಇದಕ್ಕೆ ಸುಂದರಕಾಂಡ ಅಂತ ಅನೇಕ ರೀತಿಯಾಗಿ ಅರ್ಥ ಹೇಳ್ತಾರೆ. ಒಟ್ಟಿನಲ್ಲಿ ಹನುಮಂತ ದೇವರು ಅದ್ಭುತವಾದಂತಹ ತಮ್ಮ ಪರಾಕ್ರಮವನ್ನ ಕೇವಲ ಒಂದೇ ಒಂದು ರಾತ್ರಿಯಲ್ಲಿ, ಇಡೀ ಸುಂದರಕಾಂಡ ನಡೆದದ್ದು ಕೇವಲ ಒಂದೇ ರಾತ್ರಿಯ ಸಂದರ್ಭ. ಇವತ್ತು ನಾವು ಅನೇಕ ಕೆಲವೊಂದಿಷ್ಟು ಚಲನಚಿತ್ರಗಳು ಬರ್ತವೆ, ಒಂದೇ ನೈಟ್ ನಲ್ಲಿ ನಡೆದಂತಹ ಒಂದು ಚಿತ್ರವನ್ನ ಮೂರ್ ಗಂಟೆ, ಎರಡೂವರೆಗೆ ಮೂರು ಗಂಟೆ ತೋರಿಸ್ತಾರೆ ನಮಗೆ. ಆದರೆ ಇಲ್ಲಿ ಹಾಗಲ್ಲ. ವಾಲ್ಮೀಕಿಗಳು ಒಂದೇ ರಾತ್ರಿಯಲ್ಲಿ ನಡೆದಂತಹ ಒಂದು ಸಂದರ್ಭವನ್ನ ಐವತ್ತೆಂಟು ಅರವತ್ತು ಸರ್ಗಗಳಷ್ಟು ವಿಸ್ತಾರವಾಗಿ ವರ್ಣನೆ ಮಾಡಿದ್ದಾರೆ. ಹೀಗೆ ಅಷ್ಟು ವಿಸ್ತಾರವಾದಂತಹ ಚಿಂತನೆ ಇರುವಂತಹ ಒಂದು ಸುಂದರಕಾಂಡ. ವಿಶೇಷವಾಗಿ ಹನುಮಂತ ದೇವರ ಪರಾಕ್ರಮ, ಏಕಾಂಗಿಯಾಗಿ ರಾಕ್ಷಸರ ಪಟ್ಟಣಕ್ಕೆ ಹೋಗಿ ಹೋಗಿದ್ಯಾವಾಗ ರಾಕ್ಷಸರಿಗೆ ನಿಶಾಚರ ಅಂತ ಹೆಸರು, ರಾತ್ರಿಯಲ್ಲಿ ಸಂಚಾರ ಮಾಡುವಂಥವ್ರು, ಯಾಕೆಂದ್ರೆ ರಾತ್ರಿಯ ಶಕ್ತಿ ಶಕ್ತಿ ಜಾಸ್ತಿ ಅವರಿಗೆ. ಅಂತಹ ರಾಕ್ಷಸರ ಪಟ್ಟಣಕ್ಕೆ ಏಕಾಂಗಿಯಾಗಿ ಅವರಿಗೆ ಶಕ್ತಿ ಜಾಸ್ತಿ ಇರುವಂತಹ ರಾತ್ರಿ ಸಂದರ್ಭದಲ್ಲಿ ಹೋಗಿ ಅಲ್ಲಿ ಇದ್ದಂತಹ ರಾವಣನ ಒಬ್ಬ ಪರಾಕ್ರಮಶಾಲಿಯಾದಂತಹ ಮಗ ಅಂದ್ರೆ ಅಕ್ಷಕುಮಾರ, ಅವನನ್ನು ಸಂಹಾರ ಮಾಡಿ ಕೇವಲ ಅವನನ್ನು ಮಾತ್ರ ಅಲ್ಲ, ತೃತೀಯ ಮತ್ಸ್ಯ ಚಾಂಶಕು ಅಂತ ಹೇಳುವಂತೆ ಟೋಟಲ್ ಆಗಿ ರಾವಣನ ಸೈನ್ಯ ಎಷ್ಟಿತ್ತೋ ಅದರ ಮೂರನೇ ಒಂದು ಭಾಗವನ್ನ ಆಲ್ರೆಡಿ ಒಂದೇ ರಾತ್ರಿಯಲ್ಲಿ ಹನುಮಂತ ನಾಶ ಮಾಡಿಬಿಟ್ಟ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಕಪಿಗಳಿಗೆ ಜಾಸ್ತಿ ಕೆಲಸ ಉಳಿದೇ ಇಲ್ಲ, ಉಳಿದದ್ದು ಇನ್ನು ಎರಡು ಭಾಗ ನಾಶ ಮಾಡ್ಬೇಕಷ್ಟೇ. ಒಂದು ಭಾಗವನ್ನ ಒಂದೇ ರಾತ್ರಿಯಲ್ಲಿ ಹನುಮಂತ ದೇವರು ಸಮಗ್ರವಾಗಿ ನಾಶ ಮಾಡಿ ಹಾಕಿಬಿಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಆ ಬಂಗಾರದ ಲಂಕಾಪಟ್ಟಣಕ್ಕೆ ಬೆಂಕಿಯನ್ನು ಇಟ್ಟು ಬಂದಂತಹ ಒಂದು ಅಪೂರ್ವವಾದಂತಹ ರೋಚಕವಾದಂತಹ ಸಂದರ್ಭ ಇರುವಂತಹ ಒಂದು ಪ್ರಧಾನವಾದಂತಹ ಘಟ್ಟ ಅದು ಸುಂದರಕಾಂಡ. ಅಂತಹ ಸುಂದರಕಾಂಡದ ಚಿಂತನೆಯನ್ನ ಮತ್ತೆ ನಾಳೆ ಪಾಠ್ಯ ಪಾಠ ಇರೋದಿಲ್ಲ, ನಾಡಿದ್ದು ದ್ವಿತೀಯದಿಂದ ಆ ಒಂದು ಸುಂದರಕಾಂಡದ ಚಿಂತನೆಯನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.